ಎಲ್ಲರಿಗೂ ನಮಸ್ಕಾರ. ಸಂಭ್ರಮ ಶನಿವಾರ. ವಿಷಯ ಆಧುನಿಕ ತಂತ್ರಜ್ಞಾನ ಸಾಧನಗಳು ಮತ್ತು ಅಂತರ್ಜಾಲದ ಸುರಕ್ಷಿತ ಬಳಕೆ. ಈ ವಿಷಯವನ್ನು ಕುರಿತು 1ರಿಂದ 3ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಯಾವ್ಯಾವ ರೀತಿಯ ಚಟುವಟಿಕೆಗಳನ್ನು ಮಾಡಿಸ್ಬೋದು ಅಂತ ಹೇಳಿ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಉದ್ದೇಶ ಮಕ್ಕಳಲ್ಲಿ ತಂತ್ರಜ್ಞಾನದ ಬಳಕೆಯ ಉಪಯೋಗಗಳು ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳನ್ನು ಅರ್ಥೈಸೋದು. ತಂತ್ರಜ್ಞಾನ ಸಕ್ರಿಯಗೊಳಿಸಿದ ವೇದಿಕೆಗಳನ್ನು ಜವಾಬ್ದಾರಿಯುತವಾಗಿ ಬಳಕೆ ಮಾಡುವ ಅಗತ್ಯವನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡೋದು. ಮೊದಲು ವಿದ್ಯಾರ್ಥಿಗಳನ್ನು ಸನ್ನಿವೇಶಕ್ಕೆ ತಕ್ಕ ಹಾಗೆ 5 ಅಥವಾ 6 ತಂಡಗಳನ್ನಾಗಿ ಮಾಡಿಕೊಳ್ಳೋದು. ಪ್ರತಿಯೊಂದು ಗುಂಪಿಗೂ ಕೂಡ ಇಲ್ಲಿರುವಂತಹ ಚಿತ್ರಗಳಿಗೆ ಸಂಬಂಧಿಸಿದಂತಹ ಮಿಂಚುಪಟ್ಟಿಯನ್ನು ಕೊಡುವಂಥದ್ದು. ಚರ್ಚಿಸಲಿಕ್ಕೆ ಅವರಿಗೆ 5ರಿಂದ 10 ನಿಮಿಷಗಳ ಸಮಯವನ್ನು ಕೊಡಬೇಕು. ಪ್ರತಿಯೊಂದು ಗುಂಪಿಗೆ ಆ ಮಿಂಚುಪಟ್ಟಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಬೇಕು. ಆ ಪ್ರಶ್ನೆಗಳು ಇಲ್ಲೇ ಇದೆ. ಅದಾದ ನಂತರ ಅನಿಸಿಕೆಗಳನ್ನು ಹಂಚಿಕೊಂಡಂತಹ ಎಲ್ಲ ಮಕ್ಕಳಿಗೂ ಈ ಕೆಳಗಿನ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಅದನ್ನು ಸಾರಾಂಶೀಕರಿಸಬೇಕು. ಹಂತ 1, ಅರಿವು. ಇಲ್ಲಿ ಮಿಂಚುಪಟ್ಟಿ ಇದೆ, ಅದರಲ್ಲಿ ಚಿತ್ರ ಇದೆ, ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳನ್ನು ಓದ್ಕೊಂಡು ಅದಕ್ಕೆ ಉತ್ತರಗಳನ್ನು ಬರೀಬೇಕು. ಮೊದಲನೇ ಪ್ರಶ್ನೆಯನ್ನು ಗಮನಿಸಿ. ನೀವು ಮೊಬೈಲ್ ಬಳಸುವಿರಾ? ಹೌದು, ನಾವು ಮೊಬೈಲ್ ಬಳಸುತ್ತೇವೆ. ನೀವು ಮೊಬೈಲ್ ಯಾವ ಕೆಲಸಗಳಿಗೆ ಬಳಸ್ತೀರಾ? ನಾವು ಮೊಬೈಲನ್ನು ಫೋನ್ ಮಾಡಲಿಕ್ಕೆ, ಸ್ನೇಹಿತರಿಗೆ ಸಂದೇಶಗಳನ್ನು ಕಳಿಸ್ಲಿಕ್ಕೆ, ಅಂದರೆ ಮೆಸೇಜನ್ನು ಕಳಿಸ್ಲಿಕ್ಕೆ, ಹಾಡನ್ನು ಕೇಳಲಿಕ್ಕೆ, ಗೇಮ್ ಆಡಲಿಕ್ಕೆ, ಹೀಗೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದಂತೆ ತಿಳ್ಕೊಳ್ಳೋಕ್ಕೆ ಬಳಸ್ತೀವಿ. ಮೂರನೇ ಪ್ರಶ್ನೆ ಏನಿದೆ? ನೀವು ಮೊಬೈಲ್ನಲ್ಲಿ ಏನು ನೋಡುವಿರಿ? ನಾವು ಮೊಬೈಲ್ನಲ್ಲಿ ಕಾರ್ಟೂನ್ಗಳನ್ನು ನೋಡ್ತೀವಿ, ಡ್ಯಾನ್ಸನ್ನು ನೋಡ್ತೀವಿ, ಸಿನಿಮಾ ನೋಡ್ತೀವಿ. ನಾಲ್ಕನೇ ಪ್ರಶ್ನೆ ಏನಿದೆ? ಹೆಚ್ಚು ಕಾಲ ಮೊಬೈಲ್ ಬಳಕೆ ಮಾಡಿದಾಗ ನಿಮ್ಮ ಕಣ್ಣಿಗೆ ಹೇಗನಿಸುತ್ತದೆ? ಹೆಚ್ಚು ಕಾಲ ಮೊಬೈಲ್ ಬಳಕೆ ಮಾಡಿದಾಗ ಕಣ್ಣಿಗೆ ಆಯಾಸ ಆಗುತ್ತೆ, ತಲೆನೋವು ಬರುತ್ತೆ. ಎರಡನೆಯ ಮಿಂಚುಪಟ್ಟಿಯಲ್ಲಿರುವಂತಹ ಪ್ರಶ್ನೆಗಳನ್ನು, ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿ ಏನನ್ನು ಕಾಣುತ್ತೀರಾ? ಏನು ಕಾಣ್ತಾ ಇದೆ ನಿಮಗೆ? ಈ ಚಿತ್ರದಲ್ಲಿ ಯೂಟ್ಯೂಬ್ ಕಾಣ್ತಾ ಇದೆ. ನೀವು ಇವುಗಳ ಬಳಕೆ ಮಾಡುತ್ತೀರಾ? ಹೌದು, ನಾವು ಇವುಗಳ ಬಳಕೆ ಮಾಡುತ್ತೇವೆ. ಹಾಗಿದ್ದರೆ ಏಕೆ ಮಾಡ್ತೀರಾ? ಮನರಂಜನೆಗಾಗಿ ಬಳಕೆ ಮಾಡ್ತೀವಿ. ಯೂಟ್ಯೂಬ್ನಲ್ಲಿ ಏನೇನು ನೋಡ್ತೀರಾ? ಯೂಟ್ಯೂಬ್ನಲ್ಲಿ ಡ್ಯಾನ್ಸ್ ನೋಡ್ತೇವೆ, ಕಾರ್ಟೂನ್ ಚಿತ್ರಗಳನ್ನು ನೋಡ್ತೇವೆ, ಹಾಡುಗಳನ್ನು ಕೇಳ್ತೇವೆ, ಸಿನಿಮಾ ನೋಡ್ತೇವೆ, ಚಿತ್ರಕಥೆಗಳನ್ನು ನೋಡ್ತೀವಿ, ನಮ್ಮ ಶಾಲೆಯ ಹಾಗೂ ಬೇರೆ ಶಾಲೆಗಳ ಕಾರ್ಯಕ್ರಮಗಳನ್ನು ಕೂಡ ನೋಡ್ತೀವಿ.
ಮೂರನೆಯ ಮಿಂಚುಪಟ್ಟಿಗೆ ಸಂಬಂಧಿಸಿದಂತಹ ಚಿತ್ರ ಮತ್ತು ಪ್ರಶ್ನೆಗಳನ್ನು ಗಮನಿಸಿ. ನೀವು ದಿನದಲ್ಲಿ ಎಷ್ಟು ಹೊತ್ತು TV ನೋಡುತ್ತೀರಿ? ನಾನು ದಿನದಲ್ಲಿ 2 ಗಂಟೆ TV ನೋಡುತ್ತೇನೆ. ನೀವು ಇಷ್ಟಪಟ್ಟು ನೋಡುವ ಕಾರ್ಯಕ್ರಮಗಳು ಯಾವುವು? Cartoons, Spider Man, dance Karnataka, Sa Re Ga Ma Pa, cinema, ಹೀಗೆ ಒಂದೊಂದು ದಿನ ಒಂದೊಂದು ನೋಡ್ತೇನೆ. ನೀವು ಓದುವ ಸಮಯದಲ್ಲಿ TV ಹಾಕಿದರೆ ನಿಮಗೆ ಹೇಗನ್ನಿಸುತ್ತದೆ? ನಾನು ಓದುವ ಸಮಯದಲ್ಲಿ TV ಹಾಕಿದ್ರೆ ನನಗೆ ಓದಲಿಕ್ಕೆ ತೊಂದರೆ ಆಗತ್ತೆ. ನನ್ನ ಗಮನ ಎಲ್ಲ ಆ ಕಡೆ ಸೆಳೆದು ನನ್ನ ಏಕಾಗ್ರತೆಗೆ ಭಂಗ ಬರುತ್ತೆ. ಆಗ ನಾನು ಓದೋದನ್ನು ನಿಲ್ಲಿಸ್ತೀನಿ. TV ನೋಡೋದ್ರಿಂದ ನೀವು ಯಾವ ವಿಷಯಗಳನ್ನು ಕಲಿಯುತ್ತೀರಿ? TV ನೋಡೋದ್ರಿಂದ ಡ್ಯಾನ್ಸ್ ಮಾಡೋದನ್ನು ಕಲಿತೀನಿ, ಬೇರೆ ಏನನ್ನು ಕಲ್ತಿಲ್ಲ. ಈ ಮಿಂಚುಪಟ್ಟಿಯನ್ನು ಗಮನಿಸಿ. ನೀವು ನಿಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತೀರಿ? ನಾವು ಬಿಡುವಿನ ಸಮಯದಲ್ಲಿ ಗೆಳೆಯರೊಂದಿಗೆ ಆಟ ಆಡ್ತೀವಿ, ಮೊಬೈಲ್ನಲ್ಲಿ ಗೇಮ್ ಆಡ್ತೀವಿ, ಸ್ವಲ್ಪ ಹೊತ್ತು TV ನೋಡ್ತೀವಿ. ಎರಡನೇ ಪ್ರಶ್ನೆ ಏನಿದೆ? ದಿನದಲ್ಲಿ ಎಷ್ಟು ಹೊತ್ತು ನೀವು ಆಟ ಆಡುತ್ತೀರಾ? ದಿನದಲ್ಲಿ 2 ಗಂಟೆ ಆಟ ಆಡುತ್ತೇವೆ. ಮೂರನೇ ಪ್ರಶ್ನೆ ಏನಿದೆ? ಈ ಎರಡೂ ಚಟುವಟಿಕೆಗಳಲ್ಲಿ ನಿಮಗೆ ಯಾವುದು ಇಷ್ಟ? ನನಗೆ ಹೊರಗಡೆ ಹೋಗಿ ಗೆಳೆಯರೊಂದಿಗೆ ಆಟ ಆಡೋದು ಇಷ್ಟ. ಈ ಎರಡೂ ಚಿತ್ರಗಳಲ್ಲಿನ ಮಕ್ಕಳಲ್ಲಿ ಯಾರು ಹೆಚ್ಚು ಆರೋಗ್ಯವಂತರಾಗುತ್ತಾರೆ? ಈ ಎರಡೂ ಚಿತ್ರಗಳಲ್ಲಿ ದೈಹಿಕವಾಗಿ ಆಟಗಳನ್ನು ಆಡುವಂತಹ ಮಕ್ಕಳು ಹೆಚ್ಚು ಆರೋಗ್ಯವಂತರಾಗಿರುತ್ತಾರೆ. ಇಲ್ಲಿರುವಂತಹ ಮಿಂಚುಪಟ್ಟಿಯಲ್ಲಿರುವ ಚಿತ್ರವನ್ನು ಗಮನಿಸಿ, ಪ್ರಶ್ನೆಗಳನ್ನು ಗಮನಿಸ್ಕೊಳ್ಳಿ. ಈ ಚಿತ್ರದಲ್ಲಿ ನೀವು ಏನನ್ನು ಕಾಣುತ್ತೀರಾ? ಈ ಚಿತ್ರದಲ್ಲಿ ತಿಂಡಿಗೆ ಸಂಬಂಧಿಸಿದ ಜಾಹೀರಾತನ್ನು ಕಾಣ್ತೇನೆ. ನಿಮಗೆ ಇಷ್ಟವಾದ ಜಾಹೀರಾತು ಯಾವುದು? ಯಾಕೆ? ನನಗೆ ಇಷ್ಟವಾದ ಜಾಹೀರಾತು ಜೀನಿ ಜಾಹೀರಾತು. ಇದರಲ್ಲಿ ಹಲವಾರು ಸಿರಿಧಾನ್ಯಗಳಿಂದ ತಯಾರಿಸಬಹುದಾದಂತಹ ಆಹಾರ ಪದಾರ್ಥಗಳ ಬಗ್ಗೆ ತೋರಿಸ್ತಾರೆ. ಮಕ್ಕಳು ಕೂಡ ಅನೇಕ ಆಹಾರ ಪದಾರ್ಥಗಳನ್ನು ತಯಾರಿಸುವ ಬಗ್ಗೆ ಹೇಳ್ತಾರೆ. ಆದ್ದರಿಂದ ನನಗೆ ಇದು ಇಷ್ಟ. ಮೂರನೇ ಪ್ರಶ್ನೆ ನೋಡಿ, ನೀವು ಎಲ್ಲೆಲ್ಲಿ ಜಾಹೀರಾತುಗಳನ್ನು ನೋಡುತ್ತೀರಾ? ಟಿವಿಯಲ್ಲಿ ನೋಡ್ತೀವಿ, ರಸ್ತೆಯ ಅಕ್ಕಪಕ್ಕದಲ್ಲಿ ನೋಡ್ತೀವಿ, ಗೋಡೆಗಳ ಮೇಲೆ ನೋಡ್ತೀವಿ, ಫ್ಲೆಕ್ಸ್ಗಳಲ್ಲಿ ನೋಡ್ತೀವಿ, ಪತ್ರಿಕೆಗಳಲ್ಲಿ ನೋಡ್ತೀವಿ. ಹೀಗೆ ಹಲವಾರು ಕಡೆಗಳಲ್ಲಿ ನಾವು ಜಾಹೀರಾತುಗಳನ್ನು ನೋಡ್ತೇವೆ.
ನಾಲ್ಕನೆಯ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಯಾವ ಯಾವ ಜಾಹೀರಾತುಗಳನ್ನು ನೋಡಿದ್ದೀರಾ? Genie, Horlicks, Santoor soap, Closeup paste, Walkmate ಚಪ್ಪಲಿಗಳು, ಸೈಟುಗಳ ಮಾರಾಟ, ಮನೆ ಜಮೀನುಗಳ ಮಾರಾಟ, ಹೋಟೆಲ್ಗಳ ಮಾಹಿತಿ ಇರುವ ಸ್ಥಳಗಳು, ಅಲ್ಲಿರುವ ಸವಲತ್ತುಗಳು, ಪ್ರವಾಸಿ ಸ್ಥಳಗಳು, ಹೀಗೆ ಹಲವಾರು ಜಾಹೀರಾತುಗಳನ್ನು ನೋಡುತ್ತೇನೆ. ಮೊಬೈಲನ್ನು ಯಾವ ಕೆಲಸಕ್ಕೆ ಬಳಸಬೇಕು? ಇಂಟರ್ನೆಟ್ಟಿಂದ ಶಾಲಾ ಯೋಜನೆ ತಯಾರಿಸಲು ಚಿತ್ರ ಸಂಗ್ರಹಿಸಲಿಕ್ಕೆ ಬಳಸಬೇಕು. ಗೂಗಲ್ನಲ್ಲಿ ಏನಾದರೂ ಮಾಹಿತಿಯನ್ನು ತಿಳಿದುಕೊಳ್ಳಲಿಕ್ಕೆ ಬಳಸಬೇಕು. ಯೂಟ್ಯೂಬ್ನಲ್ಲಿ ತರಗತಿಯ ವಿಷಯಕ್ಕೆ ಸಂಬಂಧಿಸಿದ ಪಾಠಗಳನ್ನು ಕೇಳಲಿಕ್ಕೆ ಬಳಸಬೇಕು. ರಸಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಬಳಸಬೇಕು. ಶಿಕ್ಷಕರು ವಾಟ್ಸಪ್ ಗುಂಪಿನಲ್ಲಿ ಏನಾದರೂ ಮಾಹಿತಿಯನ್ನು ಕಳಿಸಿದರೆ ಅದನ್ನು ನೋಡಲಿಕ್ಕೆ ಬಳಸಬೇಕು. ಪಾಠಕ್ಕೆ ಸಂಬಂಧಿಸಿದ ವಿಡಿಯೋ ನೋಡಲಿಕ್ಕೆ, ಹಾಡುಗಳನ್ನು ಕೇಳಲಿಕ್ಕೆ, ನೃತ್ಯವನ್ನು ಅಭ್ಯಾಸ ಮಾಡಲಿಕ್ಕೆ, ಅವಶ್ಯಕ ಮಾತುಕತೆಗೆ, ಹೀಗೆ ಬಹಳ ಮುಖ್ಯವಾದಂತಹ ಕೆಲಸಗಳಿಗೆ ನಾವು ಮೊಬೈಲನ್ನು ಬಳಸಬೇಕು. ಮೊಬೈಲನ್ನು ಯಾವ ಕೆಲಸಕ್ಕೆ ಬಳಸಬಾರದು? ಯೂಟ್ಯೂಬ್ನಲ್ಲಿ ಸಿನಿಮಾ ನೋಡಲು ಬಳಸಬಾರದು. ಅಶ್ಲೀಲ ಚಿತ್ರಗಳನ್ನು ನೋಡಲಿಕ್ಕೆ ಬಳಸಬಾರ್ದು. ಆಟಗಳನ್ನು ಆಡಲಿಕ್ಕೆ, ಚಾಟ್ ಮಾಡಲಿಕ್ಕೆ, ಅನವಶ್ಯಕ ಮಾತನಾಡಲಿಕ್ಕೆ, ನಮಗೆ ಸಂಬಂಧಿಸಿದ ವಿಷಯಗಳನ್ನು ನೋಡಲಿಕ್ಕೆ, ಜಾಹೀರಾತುಗಳನ್ನು ನೋಡಲಿಕ್ಕೆ, ಸ್ನೇಹಿತರೊಡನೆ ಕಾಡು ಹರಟೆ ಹೊಡಿಲಿಕ್ಕೆ ಮೊಬೈಲನ್ನು ಬಳಸಬಾರ್ದು. ಹೆಚ್ಚು TV ನೋಡೋದ್ರಿಂದ ಏನಾಗುತ್ತೆ? ಟಿವಿಯನ್ನು ಹೆಚ್ಚಾಗಿ ನೋಡೋದ್ರಿಂದ ಕಣ್ಣಿಗೆ ಹಾನಿಯಾಗುತ್ತೆ. ನಮ್ಮ ದೈಹಿಕ ವ್ಯಾಯಾಮ ಇಲ್ಲ ಆಗಿ ದೇಹ ದಪ್ಪ ಆಗುತ್ತೆ. ಓದುವುದರಲ್ಲಿ ಹಿಂದೆ ಬೀಳ್ತೀವಿ. ನಮ್ಮ ಇತರೆ ವಿಷಯಗಳ ಜ್ಞಾನವೇ ಇಲ್ಲ ಆಗುತ್ತೆ. ಸ್ನೇಹಿತರೇ ಇಲ್ಲವಾಗ್ತಾರೆ. ಇತರರೊಡನೆ ಬೆರೆಯೋದು, ಮಾತನಾಡೋದನ್ನು ನಿಲ್ಲಿಸ್ತೀವಿ. ಇದರಿಂದ ಬಾಂಧವ್ಯಗಳು ಕಡಿಮೆ ಆಗುತ್ತೆ. ಹೀಗೆ ಇನ್ನೂ ಹಲವಾರು ತೊಂದರೆಗಳಾಗ್ತವೆ. ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚಿನ ಸಮಯ ಬಳಸಬಾರದು ಏಕೆ? ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚಿನ ಸಮಯ ಬಳಸಿದರೆ ಅವರ ಕಣ್ಣಿಗೆ ಹಾನಿ ಆಗುತ್ತೆ. ಅದು ಒಂದು ಚಟವಾಗಿ ಓದಿನಲ್ಲಿ ಆಸಕ್ತಿ ಕಡಿಮೆ ಮಾಡುತ್ತೆ. ಏಕಾಗ್ರತೆ ಮತ್ತು ಸ್ಮರಣಶಕ್ತಿ ಕಡಿಮೆ ಆಗುತ್ತೆ. ತಲೆನೋವು ಬರುತ್ತೆ. ಬೇಡವಾದ ವಿಷಯಗಳನ್ನು ನೋಡಿ ತಪ್ಪು ಹಾದಿ ತಿಳಿಯುವ ಸಂಭವವಿರುತ್ತೆ. ನಿದ್ರಾಹೀನತೆ, ಹೃದಯ ಬಡಿತದಲ್ಲಿ ಏರುಪೇರು ಉಂಟಾಗುತ್ತೆ. ಆದ್ದರಿಂದ ಮೊಬೈಲನ್ನು ವಿದ್ಯಾರ್ಥಿಗಳು ಹೆಚ್ಚು ಬಳಸಬಾರ್ದು. ನೀವು ನಿಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆದರೆ ಉತ್ತಮ? ಕತೆ ಪುಸ್ತಕಗಳನ್ನು ಓದೋದು, ವೃತ್ತಪತ್ರಿಕೆಗಳನ್ನು ಓದೋದು, ಗೆಳೆಯರೊಡನೆ ಕೂಡಿ ಆಟ ಆಡೋದು, ಸ್ನೇಹಿತರೊಡನೆ ಆರೋಗ್ಯಕರ ವಿಷಯಗಳ ಬಗ್ಗೆ ಚರ್ಚೆ ನಡೆಸೋದು, ತಂದೆ ತಾಯಿಯರ ಜೊತೆ ಪ್ರವಾಸ, ಹೊರ ಸಂಚಾರ ಹೋಗೋದು, ಮನೆಯವರೊಂದಿಗೆ ಒಟ್ಟಾಗಿ ಕುಳಿತು ಮಾತನಾಡೋದು, ನಾವು ಮಾಡುವ ಕೆಲಸಗಳ ಬಗ್ಗೆ ಮತ್ತು ನಮ್ಮ ಆಸಕ್ತಿಗಳ ಬಗ್ಗೆ ಚರ್ಚೆಯನ್ನು ನಡೆಸೋದು. ಹೀಗೆ ನಮ್ಮ ಬಿಡುವಿನ ಸಮಯವನ್ನು ಕಳೆದರೆ ಉತ್ತಮವಾಗಿರುತ್ತೆ.
ಎರಡನೇ ಹಂತ ಯಾವುದು? ಅನುಭವ. ಇಲ್ಲಿ ಒಂದು ಆಟ ಇದೆ. ಯಾವ ಆಟ ಅದು? ನದಿ ದಡ ಆಟ ಆಡೋಣ ಬನ್ನಿ. ಮೊದಲು ಏನು ಮಾಡಬೇಕು? ಎಲ್ಲ ವಿದ್ಯಾರ್ಥಿಗಳು ವೃತ್ತಾಕಾರವಾಗಿ ನಿಂತ್ಕೋಬೇಕು. ಆ ನಂತರ ವಿದ್ಯಾರ್ಥಿಗಳಿಗೆ ಆಟದಲ್ಲಿ ನದಿಯು ತಂತ್ರಜ್ಞಾನ ಸಾಧನಗಳ ಋಣಾತ್ಮಕ ಪ್ರಭಾವ ಮತ್ತು ದಡ ತಂತ್ರಜ್ಞಾನ ಸಾಧನಗಳ ಧನಾತ್ಮಕ ಪ್ರಭಾವ ಎನ್ನುವಂಥದ್ದನ್ನು ಸೂಚಿಸಿ ಅವರಿಗೆ ತಿಳಿಸ್ಬೇಕು. ನಂತರ ವಿದ್ಯಾರ್ಥಿ ನಾಯಕರು ಒಂದು ವಾಕ್ಯ ಹೇಳಬೇಕು. ಉದಾಹರಣೆ ನೋಡಿ, ಯಾವಾಗಲೂ ಮೊಬೈಲ್ನಲ್ಲಿ ಆಟ ಆಡೋದು, ಇದು ಸರಿ ಅಂತ ಯಾರು ಹೇಳ್ತಾರೆ ಅವರು ದಡದಲ್ಲಿ ನಿಂತ್ಕೋತಾರೆ, ತಪ್ಪು ಅಂತ ಹೇಳೋರು ಕೆಳಗಡೆ ಇಳಿಬೇಕು. ಆ ನಂತರ ಏನು ಮಾಡಬೇಕು? ಈ ವಾಕ್ಯಕ್ಕೆ ಸಂಬಂಧಿಸಿದ ಹಾಗೆ ಚರ್ಚೆಯನ್ನು ಮಾಡಬೇಕು. ಇದಕ್ಕೆ ಸಂಬಂಧಿಸಿದ ಹಾಗೆ ವಾಕ್ಯಗಳನ್ನು ಹೀಗೆ ಆಯ್ಕೆ ಮಾಡ್ಕೋಬೋದು. ಯೂಟ್ಯೂಬ್ನಲ್ಲಿ ಫಿಲಮ್ ನೋಡೋದು, ಇಂಟರ್ನೆಟ್ನಿಂದ ಶಾಲಾ ಪ್ರಾಜೆಕ್ಟ್ ಮಾಡಲು ಚಿತ್ರಗಳನ್ನು ಸಂಗ್ರಹಿಸುವುದು, ಜಾಹೀರಾತಿನಲ್ಲಿ ಬರುವ ಎಲ್ಲ ಕ್ರೀಮ್ಗಳನ್ನು ವಿಚಾರಿಸದೆ ಬಳಸುವುದು, ಯೂಟ್ಯೂಬ್ ನೋಡಿ ಶಾಲಾ ವಾರ್ಷಿಕೋತ್ಸವಕ್ಕೆ ನೃತ್ಯ ಅಭ್ಯಾಸ ಮಾಡೋದು, ಊಟ ಮಾಡುವ ವೇಳೆ TV ನೋಡೋದು, ಯಾವಾಗಲೂ ಫೋನ್ನಲ್ಲಿ ಮಾತನಾಡುವುದು, ಜಾಹೀರಾತಿನಲ್ಲಿ ತೋರಿಸುವ ಎಲ್ಲ ವಸ್ತುಗಳನ್ನು ಚೆನ್ನಾಗಿರುತ್ತವೆ, ಹಿರಿಯರ ಅನುಮತಿ ಇಲ್ಲದೆ ಸೈಬರ್ ಸೆಂಟರ್ಗೆ ಹೋಗುವುದು, ಮೊಬೈಲ್ನಲ್ಲಿ ಈ ನ್ಯೂಸ್ ಪೇಪರ್ ಲಭ್ಯವಿರುವಾಗ ಮುದ್ರಿತ ನ್ಯೂಸ್ ಪೇಪರ್ ಓದುವ ಅಗತ್ಯವಿಲ್ಲ, ಅನಾಮಧೇಯ ಕರೆಗಳು ಬಂದಾಗ ಪೋಷಕರ ಬಗ್ಗೆ ಮಾಹಿತಿ ನೀಡೋದು. ಹೀಗೆ ಒಂದೊಂದು ವಾಕ್ಯಗಳನ್ನು ಹೇಳ್ತಾ ಈ ಆಟವನ್ನು ಮುಂದುವರಿಸಿ ಅದ್ರ ಬಗ್ಗೆ ಚರ್ಚೆಗಳನ್ನು ಮಾಡಬೇಕು. ಮೂರನೆಯ ಹಂತ ಅವಲೋಕನ. ಇಲ್ಲಿ ವಿದ್ಯಾರ್ಥಿಗಳನ್ನು ಪ್ರತ್ಯೇಕವಾಗಿ ಗುಂಪುಗಳಲ್ಲಿ ಕೂರಿಸಿ ಅವ್ರಿಗೆ ಎಲ್ಲರಿಗೂ ಬಿಳಿ ಹಾಳೆಗಳನ್ನು ನೀಡಬೇಕು. ನಂತರ ಅವರಿಗೆ ಇಷ್ಟವಾದಂತಹ ಚಿತ್ರವನ್ನು ಬರೀಲಿಕ್ಕೆ ಸಲಹೆಯನ್ನು ನೀಡೋದು. ಮಕ್ಕಳು ಇದಕ್ಕೆ ಕ್ರೇಯಾನ್ಸು, ಪೆನ್ಸಿಲ್ಲು ಅದನ್ನೆಲ್ಲ ತರಲಿಕ್ಕೆ ಹೇಳಬೇಕು. ಉದಾಹರಣೆ ಯಾವ ಚಿತ್ರ ಬರೀಬೋದು? ನನ್ನ ನೆಚ್ಚಿನ ಕಾರ್ಟೂನು, ಯೂಟ್ಯೂಬ್ನಲ್ಲಿ ನೋಡಿದ ನನ್ನ ನೆಚ್ಚಿನ ವಿಡಿಯೋ, ನನ್ನ ನೆಚ್ಚಿನ ಆಟ, ನನ್ನ ನೆಚ್ಚಿನ ತಾಂತ್ರಿಕ ಸಾಧನ, ನನ್ನ ಇಷ್ಟವಾದ ಹಣ್ಣು ಅಥವಾ ತರಕಾರಿ. ಹೀಗೆ ಮಕ್ಕಳಿಗೆ ಚಿತ್ರವನ್ನು ಬರೆಸಿ ಆ ನಂತರ ಅದರ ಬಗ್ಗೆ ಚರ್ಚೆಯನ್ನು ಮಾಡಿಸಬೇಕು. ಈ ವಿಡಿಯೋ ನೋಡಿ ಎಲ್ಲರೂ ಸದುಪಯೋಗ ಪಡ್ಕೋತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.